ಅವೆಲ್ಲ ಹಾಯ್ ಹೇಳಿಲ್ಲ ಕರೆಕ್ಟಾಗಿ. ನಮಸ್ಕಾರಪ್ಪ. ಈ ಕಡೆಯವ್ರಿಗೆ ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದಾರೆ. ಈ ಊರಿಗೆ ಬಂದು ನನ್ಗೆ ತುಂಬಾ ಖುಷಿ ಆಗ್ತಿದೆ. ನಿಜವಾಗ್ಲೂ ನಿಮ್ನೆಲ್ರು ನೋಡಿ ಸಖತ್ ಖುಷಿ ಆಗ್ತಿದೆ. ಅಂಡ್ ಓಕೆಪ್ಪ, ಹಾಯ್. ಮೊದಲನೇದಾಗಿ ಇಲ್ಲಿ ನಮ್ಮ ಪೊಲೀಸ್ ಪೇಟೆ ಪ್ರಸನ್ನ ಅವ್ರಿಗೆ ನಾನು thank you ಹೇಳ್ಬೇಕು. ಇವತ್ತು ಅವ್ರ ಕಾರಣಕ್ಕೋಸ್ಕರ ನಾನು ಇಲ್ಲಿ ಬಂದಿರೋದು. ಅಂಡ್ ತುಂಬಾ ಬೇಕಾದವ್ರು ನಮ್ಗೆ. ಮೊದಲನೇದಾಗಿ ಅವ್ರಿಗೊಂದು ಜೋರಾಗಿ ಚಪ್ಪಾಳೆಪ್ಪ ನನ್ಗೋಸ್ಕರ. ಅಂಡ್ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಾನು ನಮಸ್ಕಾರ. ಅಂಡ್ ಎಕ್ಕ ಚಿತ್ರ ಬರ್ತಾ ಇದೆ ಜುಲೈ ಹದಿನೆಂಟನೇ ತಾರೀಕು. ಇಷ್ಟು ವರ್ಷ ಹೇಗೆ ನಮ್ ಕುಟುಂಬ ನೀವೆಲ್ಲರೂ ಪ್ರೀತಿಸಿದೀರಾ, ಆಶೀರ್ವಾದಿಸಿದೀರಾ, ಅದೇ ತರ ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ಇವತ್ತು ಕನ್ನಡ ಸಾಂಸ್ಕೃತಿಕ ಹಬ್ಬ. ಈ ಹಬ್ಬಕ್ಕೋಸ್ಕರ ಅದಕ್ಕೆ ಅದಕ್ಕೆ ಬರ್ತಿದ್ದೆ ಕಣ. ಇವತ್ತು ಕನ್ನಡ ಹಬ್ಬ ಅಂತ ನಮ್ ತಾತನ್ ಚಿತ್ರದ ಒಂದ್ ಚಿಕ್ಕ ಒಂದ್ ಡೈಲಾಗ್ ಹೇಳ್ತೀನಿ. ನಾವು ಕದಂಬರು, ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ನೀತಿ, ಕನ್ನಡಿಗರ ಧರ್ಮ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರ ನಾಡಿಗಳಲ್ಲೂ ಹರಿದಾಡುತ್ತಿದೆ. ದುಷ್ಟನೇ ಆಗಿರಲಿ, ದ್ರೋಹಿ ಆಗಿರಲಿ, ಅವನೆಂತ ಅನ್ಯಾಯ ಅಕೃತ್ಯಗಳನ್ನೇ ಮಾಡಿರಲಿ, ಅಸಹಾಯಕರಾದವರಿಗೆ ಕರುಣೆ ತೋರಿಸುವುದೇ ನಮ್ಮ ಹುಟ್ಟುಗುಣ. ರಾಜ್ಯವನ್ನು ಹೇಗೆ ಪಡೆಯಬೇಕೆಂದು ನಮಗೆ ಗೊತ್ತಿದೆ, ಜ್ಞಾಪಕದಲ್ಲಿ ಇಟ್ಟುಕೊಳ್ಳಿ. Thank you. ಅಷ್ಟೇ, thank you. July ಹದಿನೆಂಟನೇ ತಾರೀಕು ಎಕ್ಕ ಚಿತ್ರ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರೂ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊತೀನಿ. ಮತ್ತೆ ರಿಲೀಸ್ ಆದ ನಂತರ ಮತ್ತೆ ನಿಮ್ಮ ಊರಿಗೆ ಭೇಟಿ ಕೊಟ್ಟು ನಿಮ್ಮೆಲ್ಲರನ್ನೂ ಭೇಟಿ ಮಾಡ್ತೀನಿ. Thank you.